ಹತ್ತಿ ಪ್ಯಾಕೆಟ್ ಮೇಲೆ ರೈತರು ತಿಳಿದುಕೊಳ್ಳಬೇಕಾದ ವಿಷಯಗಳು ಯಾವುವು? ಹೆಚ್ಚಿನ ಇಳುವರಿಕೆ ಪಡೆಯಲು ಮತ್ತು ಕೀಟಗಳಿಂದ ನಿರೋಧಕವಾಗಿರಲು ಉತ್ತಮ ಹತ್ತಿ ಬೀಜಗಳನ್ನು ಆರಿಸಿರಿ. ಹತ್ತಿ ಬೆಳೆ ಉತ್ತಮವಾಗಿ ಇರಬೇಕು ಅಂದರೆ ಬೀಜಗಳು ಉತ್ತಮವಾಗಿ ಇರಬೇಕು. ಹತ್ತಿ ಬೀಜಗಳನ್ನು ವಿಶೇಷವಾಗಿ ಲೈಸೆನ್ಸ್ ಪಡೆದ ಡೀಲರ್ ಹತ್ರ ಮಾತ್ರನೇ ಖರೀದಿಸಬೇಕು. ಈಗ ಎಲ್ಲ ರೈತರು ಬಿಟಿ ಟು ಹತ್ತಿ ಬೀಜಗಳನ್ನು ಬೆಳೆಯುತ್ತಿದ್ದಾರೆ. ಹತ್ತಿ ಬೀಜಗಳ ಪ್ಯಾಕೆಟ್ ಖರೀದಿಸುವ ಮೊದಲು ಅದನ್ನು ಪ್ಯಾಕೆಟ್ನ ಹಿಂಭಾಗದಲ್ಲಿ ಜಿಇಎಸಿ ಅಪ್ರೂವಲ್ ಇರುತ್ತದೆ. ಇದು ಸೆಂಟ್ರಲ್ ಗವರ್ಮೆಂಟ್ ಅಗ್ರಿಕಲ್ಚರ್ ಕಮಿಟಿ ನಿಂದ ಅಪ್ರೂವಲ್ ಆಗಿ ಇರುತ್ತದೆ. ಒರಿಜಿನಲ್ ಬಿಟಿ ಹೌದು ಅಥವಾ ಅಲ್ಲ ಎಂದು ನಿರ್ಧರಿಸಲು ದೃಢೀಕರಣ ಮಾತ್ರನೇ. ಪ್ಯಾಕೆಟ್ನ ಹಿಂಭಾಗದಲ್ಲಿ ಲಾಟ್ ಸಂಖ್ಯೆಯೂ ಇದೆ. ಇದನ್ನು ರೈತರು ಖಂಡಿತವಾಗಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಮತ್ತು ಎಕ್ಸ್ಪೈರಿ ಡೇಟ್ ಅನ್ನು ಪರೀಕ್ಷಿಸಲೇಬೇಕು. ಹತ್ತಿ ಬೀಜಗಳನ್ನು ಖರೀದಿಸಿದ ನಂತರ ರೈತರು ಖಂಡಿತವಾಗಿ ಪ್ಯಾಕೆಟ್ಗೆ ಸಂಬಂಧಿಸಿದ ಬಿಲ್ಲನ್ನು ತೆಗೆದುಕೊಳ್ಳಬೇಕು ಮತ್ತು ಸುಗ್ಗಿಯ ನಂತರವರೆಗೆ ಬಿಲ್ಲನ್ನು ಭದ್ರಪಡಿಸಬೇಕು.